ಮೈಸೂರಿಗೆ ಆಗಮಿಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಭೋಪಾಲ್ನಿಂದ ಮೈಸೂರಿಗೆ ಪ್ರಧಾನಿ ಮೋದಿ ಆಗಮಿಸಿದ್ದಾರೆ. ಮೈಸೂರಿನ ಮಂಡಕಳ್ಳಿ ಏರ್ಪೋರ್ಟ್ಗೆ ಬಂದಿಳಿದಂಥ PM Modi ಏರ್ಪೋರ್ಟ್ನಲ್ಲಿ ಪ್ರಧಾನಿ ಮೋದಿ ಅವರನ್ನ ಬಿಜೆಪಿಯ ನಾಯಕರು ಸ್ವಾಗತಿಸಿದ್ದಾರೆ. ಲೋಕಸಭಾ ಚುನಾವಣಾ ಹಿನ್ನೆಲೆಯಲ್ಲಿ ಈಗ ಪ್ರಚಾರ ನಡೆಸೋದಕ್ಕೆ ಮೋದಿ ಅವರ ಎಂಟ್ರಿ ಆಗಿದೆ. ಏರ್ಪೋರ್ಟ್ನಲ್ಲಿ ಪ್ರಧಾನಿ ಮೋದಿ ಅವರನ್ನ ಬಿಜೆಪಿ ನಾಯಕರು ಸ್ವಾಗತಿಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಸಮಾವೇಶದ ಸ್ಥಳಕ್ಕೆ ಮೋದಿ ಅವರು ಬರ್ತಾರೆ. ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಬೃಹತ್ ಸಮಾವೇಶ, ಅದಕ್ಕೆ ಬೇಕಾದಂಥ ಎಲ್ಲಾ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಸೊ ಇದು ಸದ್ಯಕ್ಕೆ ಮಂಡಕಳ್ಳಿ ಏರ್ಪೋರ್ಟ್ನ ದೃಶ್ಯಗಳನ್ನು ನೋಡ್ತಾ ಇದ್ರೆ ವಿಶೇಷ ವಿಮಾನದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಭೋಪಾಲ್ನಿಂದ ಮೈಸೂರಿಗೆ ಆಗಮಿಸಿದ್ದಾರೆ. ಇನ್ನು ಆಗಲೇ ನೀವು ನೋಡ್ತಾ ಇದ್ದೀರಾ ವೇದಿಕೆಯಲ್ಲಿ ಈಗಾಗಲೇ ಸುಮಲತಾ ಅವ್ರನ್ನ ನೋಡ್ಬೋದು, ಯದುವೀರ್ ಅವ್ರನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ, ಹಾಗೇನೆ ದೇವೇಗೌಡರನ್ನ ಕೂಡ. ಸೊ ಮೈಸೂರಿನ ಮಂಡಕಳ್ಳಿ ಏರ್ಪೋರ್ಟ್ನಲ್ಲಿ ಪ್ರಧಾನಿ ಮೋದಿ ಅವರಿಗೆ BJP
Priya Jain home made chocolate business ಮಾಡಿ 35% ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಾಯಕರಿಂದ ಸ್ವಾಗತ ಸಿಕ್ಕಿದೆ. ಲೋಕಸಭಾ ಚುನಾವಣೆ ರಂಗೇರ್ತಾ ಇದೆ, ಮತದಾನದ ದಿನ ಇನ್ನೇನು ಹತ್ತಿರದಲ್ಲೇ ಇದೆ. ಆ ಕಾರಣಕ್ಕಾಗಿ Mysore ಭಾಗ, ಅದು ಕೂಡ ಮೈಸೂರಿನಿಂದಲೇ ಆರಂಭ ಮಾಡೋಕ್ಕೂ ಕೂಡ ಒಂದಷ್ಟು ಕಾರಣಗಳಿವೆ. ಹೇಳಿ ಕೇಳಿ CM Siddaramaiah ನವರ ತವರು. ಸೊ ಇಲ್ಲಿಂದಲೇ ಈಗ ಬಿಜೆಪಿಯ ರಣಕಹಳೆ ಶುರುವಾಗ್ತಾ ಇದೆ. ಭೋಪಾಲಿಂದ ಮೈಸೂರಿಗೆ ಆಗಮಿಸಿದ್ದಾರೆ ಪ್ರಧಾನಿ ಮೋದಿ. ಸೊ ವೇದಿಕೆಗೆ ಯದುವೀರವರು ಕೆಲ ಹೊತ್ತಿನ ಹಿಂದೆ, ಕೆಲ ಕ್ಷಣಗಳ ಹಿಂದೆ ಬಂದಂಥ ಸಂದರ್ಭ ಇದು. ಸೊ ಹಾಗೇನೆ ಸಾಕಷ್ಟು ನಾಯಕರು, ಅಲ್ಲಿನ ಹಾಲಿ ಸಂಸದರಾದಂಥ ಪ್ರತಾಪ್ ಸಿಂಹ, BS Yediyurappa, ಹಾಗೇನೆ ಮಾಜಿ ಪ್ರಧಾನಿ ದೇವೇಗೌಡ, ಇನ್ನು ಸುಮಲತಾ ಅವ್ರನ್ನ ಕೂಡ ನಾವು ನೋಡ್ಬೋದಲ್ಲಿ ದೃಶ್ಯದಲ್ಲಿ GT ದೇವೇಗೌಡರು ಕೂಡ ಇದ್ದಾರೆ. ಸೊ ಬಿಜೆಪಿ ಮತ್ತು JDS ಮೈತ್ರಿ ಆಗಿರುವಂತಹ ಕಾರಣ ಈಗ ನೀವು ನೋಡ್ತಿರೋ ಹಾಗೆ ಯದುವೀರವರು ಕೂಡ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಸೊ ಮೈಸೂರಿನಲ್ಲಿ ಜನರನ್ನ ಉದ್ದೇಶಿಸಿ, ಮತದಾರರನ್ನ ಉದ್ದೇಶಿಸಿ ಈಗ ಕೆಲವೇ ಹೊತ್ತಿನಲ್ಲಿ ಪ್ರಧಾನಿ ಅವರು ಕೂಡ ಮಾತನಾಡಲಿದ್ದಾರೆ. ಸೊ ಮೈಸೂರಿನ ಮಂಡಕಳ್ಳಿ ಏರ್ಪೋರ್ಟ್ಗೆ ಈಗಾಗಲೇ ಪ್ರಧಾನಿ ಮೋದಿ ಆಗಮಿಸಿದ್ದಾರೆ. ಇನ್ನು ಕೆಲವೇ ಹೊತ್ತಿನಲ್ಲಿ ವೇದಿಕೆಯ ಬಳಿ ಕೂಡ ನಾವು ಬರೋದನ್ನು ತೋರಿಸ್ತೀವಿ ನಿಮಗೆ, ಯಾವ ರೀತಿಯಾಗಿ ಏನೇನು ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ BS ಅವ್ರನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ.
ಮುಖ್ಯಮಂತ್ರಿಗಳು ಆಗಿರುವಂತಹ ಯಡಿಯೂರಪ್ಪ ಸಾಹೇಬ್ರೆ, ವೇದಿಕೆ ಮೇಲೆ ಉಪಸ್ಥಿತರಿರುವ ಮತ್ತು ನೇತಾರರು ಆಗಿರುವ ಸರ್ವೋಚ್ಚ ನಾಯಕರು, ಮಾಜಿ ಮುಖ್ಯ
ನಮ್ಮ ನೆಚ್ಚಿನ ನಾಯಕರಾದಂಥ, ಈ ನಾಡು ಕಂಡಂತ ಒಬ್ಬ ಶ್ರೇಷ್ಠ ನಾಯಕ
ಯಡಿಯೂರಪ್ಪ ಹಾಗೇನೆ ಸಾಕಷ್ಟು ನಾಯಕರು, ಮಹೇಶ್ ಅವ್ರನ್ನ ಕೂಡ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಸೊ ಹಾಗೇನೆ ಪ್ರತಾಪ್ ಸಿಂಹ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಸೊ ಇನ್ನು ಬಿಜೆಪಿಯ ಈ ಬಾರಿಯ Mysore ಕೊಡಗು ಸ್ಪರ್ಧಿ ಆಗಿರುವಂಥ ಯದುವೀರ್ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಇನ್ನು ಮಂಡ್ಯದ ಹಾಲಿ ಸಂಸದೆ ಆಗಿರುವಂಥ ಸುಮಲತಾ, ಹಾಗೇನೆ ದೇವೇಗೌಡರು ಕೂಡ, ಮಾಜಿ ಪ್ರಧಾನಿ HD ದೇವೇಗೌಡರು ಕೂಡ ಈಗ ವೇದಿಕೆಗೆ ಆಗಮಿಸಿದ್ದಾರೆ, ಆಸೀನರಾಗಿದ್ದಾರೆ. ಸೊ ಬಹಳ ಮುಖ್ಯವಾಗಿ ಬಿಜೆಪಿ ಮತ್ತು JDSನ ಮೈತ್ರಿ ಎಷ್ಟು ಗಟ್ಟಿಯಾಗಿದೆ ಅನ್ನೋದನ್ನು ಸೂಚಿಸುವಂಥ ಒಂದು ಸಮಾವೇಶ ಇದು. ಸೊ ಮೈಸೂರಿನ ಮಂಡಕಳ್ಳಿ ಏರ್ಪೋರ್ಟ್ಗೆ ಈಗಾಗಲೇ ಪ್ರಧಾನಿ ಮೋದಿ ಆಗಮಿಸಿದ್ದಾರೆ. ಅಲ್ಲಿಂದ ಈಗ ನೇರವಾಗಿ ಸಮಾವೇಶ ನಡೆಯುವಂಥ ಸ್ಥಳಕ್ಕೆ ಪ್ರಧಾನಿ ಆಗಮಿಸಲಿದ್ದಾರೆ. ಸೊ ಕೆಲವೇ ಕ್ಷಣಗಳಲ್ಲಿ ಅದರ ನೇರ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಮೋದಿ ಅವರ ಮೆಗಾ ಶೋ ಒಂದು ಗೇಮ್ ಚೇಂಜರ್ ಆಗುತ್ತಾ ಅಂತ. ಯಾಕಂದರೆ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಮೋದಿ ಅವರ ಸಮಾವೇಶಗಳು ಅಷ್ಟಾಗಿ ವರ್ಕೌಟ್ ಆಗಿರಲಿಲ್ಲ, ರೋಡ್ ಶೋಗಳು. ಆದರೆ ಈ ಬಾರಿ ಪರಿಸ್ಥಿತಿಗಳು ಬೇರೆ ಇದೆ. ಯಾಕಂದರೆ ಇದು ಲೋಕಸಭಾ ಚುನಾವಣೆ. ಸೊ ಮೈಸೂರಿನ ಮಂಡಕಳ್ಳಿ ಏರ್ಪೋರ್ಟ್ನಲ್ಲಿ ಪ್ರಧಾನಿ ಮೋದಿ ಅವರು ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸಮಾವೇಶ ನಡೆಯುವಂಥ ಸ್ಥಳಕ್ಕೆ ಪ್ರಧಾನಿ ಮೋದಿ ಆಗಮಿಸಲಿದ್ದಾರೆ. ಈಗಾಗಲೇ ಘಟಾನುಘಟಿ ನಾಯಕರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಮಾಜಿ ಪ್ರಧಾನಿ HD Deve Gowda, ಹಾಗೇನೆ BS Yediyurappa ಅವ್ರನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಸೊ ಹಾಗೇನೆ ಸುಮಲತಾ, ಯದುವೀರ್, ಪ್ರತಾಪ್ ಸಿಂಹ ಹೀಗೆ. ಇನ್ನು ಪ್ರಧಾನಿ ಸಮಾವೇಶದಲ್ಲೂ ಕೂಡ ಪ್ರಜ್ವಲ್ ಹಾಗೂ ಪ್ರೀತಮ್ ನಡುವಿನ ಮುನಿಸು ಕಾಣ್ತಾ ಇದೆ. ವೇದಿಕೆ ಮೇಲೆ ಎಲ್ಲರನ್ನೂ ಕೂಡ ಮಾತನಾಡಿಸಿದ್ದ ಪ್ರಜ್ವಲ್ ರೇವಣ್ಣ ಪ್ರೀತಮ್ ಗೌಡ ಅವ್ರನ್ನ ಮಾತ್ರ ಮಾತಾಡಿಸದೆ ಅಲ್ಲಿಂದ ಮುಂದೆ ಸಾಗಿದ್ರು. ಸೊ ಇಲ್ಲಿ ನೀವು ಗಮನಿಸಬಹುದು ನೋಡಿ, ಒಬ್ಬರನ್ನೇ ಮಾತಾಡ್ಸಿದಾರಲ್ಲಿ, ಪ್ರೀತಮ್ ಅಲ್ಲೇ ಕೂತಿದ್ದಾರೆ ಪ್ರತಾಪ್ ಪಕ್ಕಾನೆ. ಆದರೆ ಅಟ್ಲೀಸ್ಟ್ ಒಂದು ಫಾರ್ಮಾಲಿಟಿಗೂ ಕೂಡ ಅವ್ರು ಮಾತಾಡ್ಸಿಲ್ಲ. ಬಂದರು ಅಲ್ಲಿ BS ಅವರ ಕಾಲ್ ಮುಗಿದ್ರು, ದೇವೇಗೌಡರು. ಆದರೆ ನಿಮಗೆ ಆ ದೃಶ್ಯವನ್ನ ಮತ್ತೊಮ್ಮೆ ತೋರಿಸ್ತಾ ಇದ್ದೀವಿ ನೋಡಿ. ಅಲ್ಲಿ ನೋಡಿ, ಈಗ ಪ್ರೀತಮ್ ಅಲ್ಲಿ ಕೂತಿದ್ದಾರೆ. ಇಬ್ಬರ ನಡುವೆ ಯಾವುದೇ ಐ ಕಾಂಟ್ಯಾಕ್ಟ್ ಇಲ್ಲ, ಇಬ್ಬರು ಕೂಡ ಏನು ಮಾತನಾಡ್ಸೋದಿಲ್ಲ. ರೇವಣ್ಣ ಅಲ್ಲಿದ್ದಾರೆ, ಅವ್ರನ್ನ ಮಾತಾಡಿಸ್ತಾರೆ. ಆದರೆ ಪ್ರಜ್ವಲ್ ಮತ್ತು ಪ್ರೀತಮ್ ನಡುವೆ ಇನ್ನೂ ಕೂಡ ಆ ಒಂದು ಟಗ್ ಆಫ್ ವಾರ್ ಇದ್ದೇ ಇದೆ ಅಂತ. ಸೊ ನೀವಿಲ್ಲಿ ಗಮನಿಸ್ಬೋದು. ಸೊ ರೇವಣ್ಣ ಅವರ ತಂದೆಯನ್ನ ಮಾತಾಡಿಸಿದ್ರು, ಅದಾದಮೇಲೆ ಪಕ್ಕದಲ್ಲೇ ಬಂದು BSY ಅಲ್ಲಿ ಕೂತಿದ್ದಾರೆ. ಅದಾದಮೇಲೆ ದೇವೇಗೌಡರು, ಪ್ರತಾಪ್ ಸಿಂಹ ಅವರು ಸ್ವತಃ ಅಲ್ಲಿ ಎದ್ದು ನಿಂತಲ್ಲಿ ಮಾತಾಡಿಸ್ತಾರೆ. ಆದರೆ ಅಪ್ಪಿತಪ್ಪಿ ಕೂಡ ಪ್ರೀತಮ್ ಅವರಿಗೆ ಅಲ್ಲಿ ಯಾವುದೇ ರೀತಿಯಾಗಿ ಅವರ ಮಾತಾಗಲಿ ಅಥವಾ ಹಸ್ತಲಾಘವಾಗಿ ಕಾಣಲಿಲ್ಲ. ಪ್ರತಿಯೊಬ್ಬರನ್ನೂ ಕೂಡ ಅಲ್ಲಿ ಎಲ್ಲರನ್ನೂ ಕೂಡ ಮಾತಾಡ್ಸ್ಕೊಂಡು ಬಂದರು. CT Ravi ಅವ್ರನ್ನ ಮಾತನಾಡ್ಸಿದ್ದು ಗಮನಿಸ್ಬೋದು, GT ದೇವೇಗೌಡರಿದ್ದಾರೆ. ಹಾಗೆಯೇ ಸಾಕಷ್ಟು ನಾಯಕರು ಎಲ್ಲರೂ ಕೂಡ ಯಾರು ಮುಂದಿನ ಪಂಕ್ತಿಯಲ್ಲಿ ಕೂತಿದಾರೋ ಎಲ್ಲರ ಜೊತೆ ಕೂಡ ಮಾತನಾಡಿದಂಥ ಪ್ರಜ್ವಲ್ ರೇವಣ್ಣ ಬಹಳ ಮುಖ್ಯವಾಗಿ ಪ್ರೀತಮ್ ಅವ್ರನ್ನ ಮಾತಾಡ್ಸಿಲ್ಲ. ಇದು ನಾವು ಗಮನಿಸಬೇಕಾದಂಥ ವಿಚಾರ. ಎಲ್ಲ ಒಂದು ಕಡೆ ಹಾಸನ ಬಿಜೆಪಿಯಲ್ಲಿ ಇನ್ನೂ ಕೂಡ ಎಲ್ಲವೂ ಕ್ಲಿಯರ್ ಆಗಿಲ್ಲ, ಒಳಗೊಳಗೆ ಕೆಲವೊಂದು ವಿಚಾರಗಳು ನಡೀತಾ ಇವೆ ಅಂತ ಅನುಮಾನ ಮೂಡಿಸುತ್ತೆ ಮೇಲ್ನೋಟಕ್ಕೆ ದೃಶ್ಯಗಳನ್ನು ನೋಡಿದಾಗ. ಸೊ ನೋಡಿ, ಇದೆ ಎಕ್ಸಾಕ್ಟ್ಲಿ ಈ ದೃಶ್ಯ. ಪ್ರತಾಪ್ ಸಿಂಹ ಅವರ ಪಕ್ಕದಲ್ಲೇ ಕೂತಿರುವಂಥ ಪ್ರೀತಮ್, ಅವರ ಪಕ್ಕದಲ್ಲಿ ರೇವಣ್ಣ ಅವರ ತಂದೆ, ಪ್ರಜ್ವಲ್ ಅವರ ತಂದೆ ಕೂತಿದ್ದಾರೆ. ಅವ್ರನ್ನೂ ಕೂಡ ಮಾತನಾಡಿಸ್ಕೊಂಡು ಹಾಗೆ ಮುಂದೆ ಸಾಕ್ತಾರೆ. ಮುಂದೆ ಬಂದು ಅವರು ಕೂಡ ಆಸೀನರಾಗ್ತಾರೆ.
ಸೊ ವೇದಿಕೆಯ ಮೇಲಿನ ದೃಶ್ಯಗಳನ್ನ ಈಗ ನೀವು ನೋಡ್ತಾ ಇದ್ದೀರಿ, ಏನೇನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಅಪ್ಡೇಟ್. ಇನ್ನೊಂದು ಕಡೆ ಪ್ರಧಾನಿ ಮೋದಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಮಾವೇಶದ ವೇದಿಕೆಗೆ ಆಗಮಿಸ್ತಾರೆ. ಆ ಮೂಲಕ ಮೈಸೂರಿನಿಂದಲೇ ಪ್ರಧಾನಿ ಮೋದಿ ಅವರ ರಣಕಹಳೆ ಶುರುವಾಗುತ್ತೆ. ಹೇಳಿ ಕೇಳಿ Mysore CM Siddaramaiah ನವರ ತವರು ಜಿಲ್ಲೆ. ಹಲವಾರು ದಿನಗಳಿಂದ ಅಲ್ಲೇ ಠಿಕಾಣಿ ಹೂಡಿ ಒಂದಷ್ಟು ಗೇಮ್ ಪ್ಲಾನ್ಗಳು ಕೂಡ ನಡೀತಾ ಇದೆ. Mysore ಹಾಗೇನೆ Chamarajanagar ಎರಡೂ ಕ್ಷೇತ್ರವನ್ನು ಕೂಡ ಬಿಜೆಪಿ ಗೆಲ್ಲಬಾರದು ಅನ್ನೋ ಲೆಕ್ಕಾಚಾರದಲ್ಲಿದೆ. ಯಾಕಂದ್ರೆ ಎರಡೂ ಕ್ಷೇತ್ರ ಬಿಜೆಪಿಯ ತೆಕ್ಕೆಯಲ್ಲಿರುವಂತಹ ಕ್ಷೇತ್ರಗಳು. ಒಂದು ಕಡೆ Srinivas Prasad ಹಾಲಿ ಸಂಸದರು, ಇನ್ನೊಂದು ಕಡೆ ಪ್ರತಾಪ್ ಸಿಂಹ. ಆದರೆ ಈಗ ಎರಡೂ ಕಡೆ ಅಭ್ಯರ್ಥಿಗಳು ಎರಡೂ ಕ್ಷೇತ್ರದಲ್ಲಿ ಬದಲಾವಣೆ ಆಗಿದೆ. ಇವತ್ತಿನ ವೇದಿಕೆಯ ಒಂದು ವಿಚಾರವನ್ನು ಗಮನಿಸಿದಾಗ ಅಲ್ಲಿ ಪ್ರೀತಮ್ ಮತ್ತು ಪ್ರಜ್ವಲ್ ಇಬ್ಬರು ಕೂಡ ಮಾತನಾಡಲಿಲ್ಲ ಅನ್ನೋದು.
ರಾಮಣ್ಣ, ನಿಮ್ಮ ಮೇಡಮ್ನ ಕರಿ ಒಂಚೂರು.